ಶ್ರೀ ಸತ್ಯ ಸಾಯಿ ಅವತಾರ, ಶ್ರೀ ಸತ್ಯ ಸಾಯಿ ಅವತಾರ.
ಓಂ ಶ್ರೀ ಸಾಯಿರಾಮ್. ಜಗತ್ತು ತುಂಬಾ ದೊಡ್ಡದು. ಜಗತ್ತಿನಾದ್ಯಂತ ಎಷ್ಟೆಷ್ಟೋ ದೇಶಗಳಿವೆ. ಅವುಗಳಲ್ಲಿ ನಮ್ಮ ಭಾರತ ದೇಶವೂ ಒಂದು. ಅದರಲ್ಲಿ ಆಂಧ್ರ ಪ್ರದೇಶ, ಅದರಲ್ಲಿ ಅನಂತಪುರ ಜಿಲ್ಲೆ. ಆ ಜಿಲ್ಲೆಯಲ್ಲಿ ಒಂದು ಪುಟ್ಟ ಗ್ರಾಮ ಪುಟ್ಟಪರ್ತಿ. ಜಗತ್ತಿನ ಭೂಪಟದಲ್ಲಿ ಕಣ್ಣಿಗೆ ಕೂಡ ಕಾಣದ ಚಿಕ್ಕ ನಕ್ಷತ್ರದಂತೆ ಹೊಳೆಯುವ ಗ್ರಾಮ ಪುಟ್ಟಪರ್ತಿ. ಈ ಪುಟ್ಟಪರ್ತಿ ಗ್ರಾಮ ಆಂಧ್ರ ಪ್ರದೇಶ ಮಾತ್ರವಲ್ಲದೆ ಇಡೀ ಭಾರತ ದೇಶಕ್ಕೆ ಅಲ್ಲ, ಜಗತ್ತಿಗೆ ಪರಿಚಯವಾದ ಹೆಮ್ಮೆಯ ಗ್ರಾಮ ಪುಟ್ಟಪರ್ತಿ. ವಿಶ್ವದಾದ್ಯಂತ 180ಕ್ಕೂ ಹೆಚ್ಚು ದೇಶಗಳ ಕೋಟಿ ಕೋಟಿ ಭಕ್ತಾದಿಗಳು ತಮ್ಮ ಸುಖ, ಸಂತೋಷ, ಆನಂದ, ಆರೋಗ್ಯ, ಜ್ಞಾನಕ್ಕಾಗಿ ಪುಟ್ಟಪರ್ತಿ ಗ್ರಾಮದತ್ತ ಸಾಗರದಂತೆ ಬರುತ್ತಿದ್ದಾರೆ. ಶಾಂತಿ ನೆಮ್ಮದಿಗೋಸ್ಕರ ಪುಟ್ಟಪರ್ತಿಯ ಪವಿತ್ರ ಧ್ಯಾನ ಮಂದಿರ ಪ್ರಶಾಂತಿ ನಿಲಯಕ್ಕೆ ಬರುತ್ತಿದ್ದಾರೆ. ಯಾರಿಗೋಸ್ಕರ, ಯಾರಿಗಾಗಿ? ವಿಶ್ವ ಪವಾಡ ಪುರುಷ, ದೇವಮಾನವ, ಕಲಿಯುಗ ದೈವ.